ಪಬ್ಲಿಕ್ ಸೆಕ್ಟರ್ನ ಪ್ಲಾಂಟ್ಗಳೇನಿದ್ದಾವೆ ಮುಚ್ಚತಕ್ಕಂಥ ಪರಿಸ್ಥಿತಿಗಳಲ್ಲೂ ಇದ್ದಾವೆ. ಸಾವಿರದ ಒಂಬೈನೂರ ಐವತ್ತೆಂಟು ಅರವತ್ತರಲ್ಲಿ ಮೈಸೂರು ಮಹಾರಾಜರು ಏನೋ ಒಂದು ಅವರ ಒಂದು ದೂರದೃಷ್ಟಿ ಇತ್ತು. ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದಲ್ಲಿ ಎಚ್ ಎಂ ಟಿ ಫ್ಯಾಕ್ಟರಿ ಇತ್ತು, ಅಲ್ಲಿಂದ ನಮ್ಮ ವಿ ಎಸ್ ಎಲ್ ಇತ್ತು. ಇವೆಲ್ಲ ಕಾರ್ಖಾನೆ ಪರಿಸ್ಥಿತಿ ಏನಿದೆ ಎಲ್ಲದಕ್ಕೂ ಒಂದು ಹೊಸ ಮರುಜೀವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಆಗಬೇಕಾಗಿದೆ. ಅದರಿಂದ ಸ್ವಲ್ಪ ಸಮಯದ ಅಭಾವ, ಅದೆಲ್ಲವನ್ನ ಸರಿ ಮಾಡಿದ್ರೆ ಒಂದು ಕಾಲದಲ್ಲಿ ಎಚ್ ಎಂ ಟಿನಲ್ಲಿ ಎಂಟು ಸಾವಿರ ನಮ್ಮ ಬೆಂಗಳೂರು ನಗರದ ನಾಗರಿಕರಿದ್ರು, ಎಂಟು ಸಾವಿರ ಜನ ಉದ್ಯೋಗ ವ್ಯವಸ್ಥೆ ಇದೆ. ಇದೆಲ್ಲವನ್ನ ಸರಿಪಡಿಸ್ಲಿಕ್ಕೆ ಸ್ವಲ್ಪ ಪ್ರಯತ್ನ ಪಡ್ತೀನಿ.
ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರೆ.
ಸರ್ಕಾರದಲ್ಲಿ ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ಮಾಡಿಸ್ಕೊಂಡಿದ್ದಾರೆ, ಯಾರು ಹೋಗಬಾರದು ಅಂತ. ಎಲ್ಲ ಉಸ್ತುವಾರಿ ಸಚಿವರುಗಳಿಗೆ ಮಾತ್ರ ಜನತಾ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ, ಅಧಿಕಾರಿಗಳು ಕರ್ಕೊಂಡು ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿ ಅಧಿಕಾರಿಗಳಿಗೂ ಸ್ಪಷ್ಟವಾಗಿ ಸುತ್ತ ನಡ್ಕೋತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಶಾಸಕ ಇದ್ದೆ, ನೀವು ಹೋಗೋದಕ್ಕಿಂತ ಕಾರ್ಯಕ್ರಮ ಅಂತೇಳಿ ಎಲ್ಲ ಅಧಿಕಾರಿ ಅಂತ ಹೇಳಿ ಹಳ್ಳಿ ಹಳ್ಳಿ ಯಾವ ರೀತಿ ನಡ್ಕೊಂಡಿದ್ದಾರೆ.